ಮ್ಯಾಮ್, ವೀರಪ್ಪನ ಆ ಕಿಡ್ನಾಪ್ ಆದ ಟೈಮಲ್ಲಿ ಏನಾದ್ರು ನೆನ್ಪು ಮಾಡ್ಕೋಬಹುದು ಮ್ಯಾಮ್? ಮ್ಯಾಮ್ ಎಲ್ಲಿದ್ರಿ, ಆ ಟೈಮ್ ಹೆಂಗಿತ್ತು, ನಿಮ್ಮ ಮನೇಲಿ ಸಿಚುವೇಶನ್ ಹೆಂಗಿತ್ತು ಅಂತ ಹೇಳಿ.
ಹೇಳಿದ್ದೀನಮ್ಮ ಅದು.
ಸುಮ್ಮನೆ ಇವಾಗ ಒಂದು ಜಸ್ಟ್ ಅಂತ ಒಂದು
ಟಫ್. ಅದೇ ಆ ಸಿಟ್ಯುವೇಷನ್ಲೇ ನಾನು ಹೇಳೋದು, ನಮ್ಮ ತಾಯಿ, she is the most strong woman.
ಹ್ಮ್ ಹ್ಮ್
ಅವ್ರನ್ನ ನೋಡೇ ಕಲಿಬೇಕು, ನಾವು ಕಲ್ತಿರೋದು ಅವರಿಂದನೇ.
ಹ್ಮ್
ಸ್ವಲ್ಪನೂ ವೀಕ್ ಆಗಲಿಲ್ಲ.
ಹ್ಮ್
She was always strong.
ಹ್ಮ್
ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದರು. ನಮ್ಮ ಮುಂದೆ ಒಂದು ದಿವಸ ಕೂತ್ಕೊಂಡು ಅಳ್ಳಿಲ್ಲ,
ಹ್ಮ್
ಬೇಜಾರು ಮಾಡ್ಕೊಂಡಿಲ್ಲ. She was only thinking, ಏನಪ್ಪ ಮಾಡೋದು, ಯಾವುದು ಕೆಲಸ ಯಾರ್ದು ಆಗ್ತಾಯಿಲ್ಲ, ನಮ್ಮಿಂದ ಒಬ್ರಿಗೆ ಎಲ್ಲರಿಗೂ ತೊಂದರೆ ಆಗ್, she was in that feeling, ನಮ್ಮಿಂದ ಎಲ್ಲರಿಗೂ ತೊಂದರೆ ಆಗ್ತಿದೆ, ಅಲ್ಲಿ ಅವ್ರು ಹೆಂಗಿದಾರೋ, ಏನು ಮಾಡ್ತಿದ್ದಾರೋ, ಏನು ತಿಂತಾಯಿದ್ದಾರೋ ಅಪ್ಪಾಜಿ, ಅಷ್ಟು ಅವ್ರಿಗೆ ಮನಸ್ಸಲ್ಲಿದ್ದಿದ್ದು.
ಹ್ಮ್ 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 ಹ್ಮ್
ಆ ದುಃಖನ ಅವ್ರು ಯಾರಿಗೂ ಹೇಳ್ಕೊಂಡಿಲ್ಲ ಪಾಪ.
ಹ್ಮ್
ಕೆಲವ್ರಿಗಷ್ಟೇ ಹೇಳಿರ್ಬೋದು ಅವರು, ರಾಕ್ಲೈನ್ ವೆಂಕಟೇಶ್ ಅವರು, ಅವರು ಇವರು ಯಾರ್ಯಾರೋ ಇದ್ದರು ಜೊತೇಲಿ, ಪಾಪ ತುಂಬ ಜನ ಇದ್ದರು.
ಹ್ಮ್ ಹ್ಮ್ ಹ್ಮ್
ಆದರೆ ಅಮ್ಮ ಯಾವ ಥರ ಅಲ್ಲಿ ಹ್ಯಾಂಡಲ್ ಮಾಡಿದ್ರು ಸಿಚುವೇಶನ್ನ ಅಂದರೆ, ಯಾರೂ ಬೇಕಾಗಿರಲಿಲ್ಲ ಅವ್ರಿಗೆ, ಯಾರೂ ಬೇಕಾಗಿರಲಿಲ್ಲ.
ಹ್ಮ್
ಅವರು ವಾಪಸ್ ಕರ್ಕೊಂಬಂದ್ಬಿಟ್ರೆ ಸಾಕು, ಇನ್ನೇನು ಬೇಡ ನಮಗೆ.
ಹ್ಮ್
ಅದೇ ಹೇಳ್ತಾ ಇದ್ದೀನಿ, ಹೊತ್ತು ಕೂಡ ನಮಗೆ ಬರೀ ನಮ್ಮ ಜನ ಅಮ್ಮ, ಎಂಥ ಜನ ನಿಜವಾಗ್ಲೂ, ಎಂಥ ದೊಡ್ಡ ಆಸ್ತಿ ಸಂಪಾದನೆ ಮಾಡಿದ್ದಾರೆ ಅಪ್ಪಾಜಿ ಅಮ್ಮ ಅಂದರೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇವತ್ತಿಗೂ ನೀವು ಹೇಳಿದ್ರಲ್ಲ ಅಪ್ಪನ ಇನ್ನೂ ನೆನೆಸ್ತಾರೆ ಅಂದರೆ, ಅದೇ ಮಾ ಮಾಡಿರೋದು ಅವನು ದೊಡ್ಡ ಆಸ್ತಿ, ಅವನೇ ಆಗಲಿ ಶಿವನೇ ಆಗಲಿ.
ಹ್ಮ್ ಹೌದು. ಹ್ಮ್. ನಿಮ್ಗೆ ಗೊತ್ತಿತ್ತು ಅವ್ರು ಸಹ ಇಷ್ಟೆಲ್ಲ ಸಮಾಜ ಸೇವೆ ಮಾಡ್ತಾ ಇದ್ರು? ಯಾರಿಗೂ ಗೊತ್ತಾ?
ಏನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲಮ್ಮ, ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ನಿಮ್ಗೇನು ಗೊತ್ತೇ ಇಲ್ಲ ಐಡಿಯಾ. ಇದೆಲ್ಲ ಅವರು ತೀರ್ಕೊಂಡ್ಮೇಲೆನೆ ಹೊರಗೆ ಬಂದಿದ್ದು ನಿಮ್ಮ ಬಗ್ಗೆ.
ಇಲ್ಲ. ಬಟ್ ಅವ್ನು ಇಂಡೈರೆಕ್ಟಾಗಿ ನನಗೆ ಒಂದು ಎರಡು ಮೂರು ವಿಷಯ ಹೇಳ್ತಿದ್ದಿದ್ದೇನೆಂದರೆ, ಏನಾದ್ರು ನಿನ್ನ ಹತ್ರ ಮಾಡ್ಬೋದು ಒಬ್ರಿಗೆ ಅನ್ನೋದಿದ್ದರೆ ಎಜುಕೇಷನ್ಗೆ ಯಾರಿಗಾದರೂ ಕೊಡಿಸು, ಕೊಡ್ಬೋದು, ಸ್ಪಾನ್ಸರ್ ಮಾಡ್ಬೋದು, ನೀನು ಮಾಡು ಅಂತ ಹೇಳ್ತಿದ್ದ ಪಾಪ.
ಹ್ಮ್ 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 ಹ್ಮ್. ನಿಮಗೆ
ಅಷ್ಟೇ. ಅದು ಬಿಟ್ಟರೆ ಅವನೇನು ಮಾಡ್ತಾ ಯಾವತ್ತೂ ಹೇಳಿಲ್ಲ ಯಾರಿಗೂ.
ನಿಮ್ಗೆ ಸ್ಪೆಷಲ್ ಗಿಫ್ಟ್ ಅಂತ ಏನು ಕೊಟ್ಟಿದ್ದಾರೆ ಮ್ಯಾಮ್?
ಅವನ
ಹಾಂ.
ಸ್ಪೆಷಲ್ ಗಿಫ್ಟ್ ಅಂತಲ್ಲಮ್ಮ, ನಮಗೆಲ್ಲರಿಗೂ, ನನಗೆ ವಾಚು, ಒಂದು ಸಲ ಹ್ಯಾಂಡ್ ಬ್ಯಾಗು, ಮತ್ತು ಸ್ಯಾರೀಸು,
ಹ್ಮ್ ಹ್ಮ್ ಹ್ಮ್
ಅವನ ಹೆಂಡತಿ ಕೈಲೇ ಅವಳೇ ಅಶ್ವಿನಿನೇ ತಂದು ಕೊಟ್ಟಿದ್ದಾಳೆ.
ಹ್ಮ್ ಹ್ಮ್
ಎಲ್ಲ ಪ್ರತಿ ಬರ್ಡೇಗೆ, ಒಂದು ಆ್ಯನಿವರ್ಸರಿಗೆ ವಿಶ್ ಮಾಡೋದು, ತಂದ್ಕೊಡೋದು ಎಲ್ಲ ಮಾಡ್ತಾಯಿದ್ದ.
ಹ್ಮ್. ಎಜುಕೇಶನ್ ಅಂತ ಬಂದಾಗ ಸ್ವಲ್ಪ ಇಷ್ಟ ಇರಲಿಲ್ಲ ಅಷ್ಟೊಂದು ಅದಕ್ಕೆ ಅವನೇ ಮನೆಗೆ ಬಂದು ಪಾಠ ಮಾಡ್ತಿದ್ರು ಅವ್ರಿಗೆ.
ಹಾಂ, ಅವನಿಗೆ ಇಷ್ಟ ಇರಲಿಲ್ಲ ಅಂತಲ್ಲಮ್ಮ ಪಾಪ, ಹಂಗಿಲ್ವೇ ಇಲ್ಲ.
ಹಾಂ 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 ಹಾಂ
ಅವನು ಆವಾಗಲೇ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ನಲ್ಲ, ಹಾಗಾಗಿ ಅವನಿಗೆ ಆಗಲಿಲ್ಲ, ಸರಿ ಹೋಗಲಿಲ್ಲ.
ಹಾಂ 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 ಹಾಂ.
ಹಂಗಾಗಿ ಮನೆಗೆ ಕರೆಸಿ ಇದು ಮಾಡಿಸಿದ. ಅವನು ಹೋಗಲ್ಲ ಅಂತ ಹೇಳಿಲ್ಲ ಪಾಪ.
ಹೇಳಿಲ್ಲ.
ಇಲ್ಲ ಇಲ್ಲ, ಆ ಥರ ಮನೇಲೇ ಬಂದು ಅದೇನೋ ಅವನ ಜೊತೆಲೇ ಇದ್ಬಿಟ್ನಲ್ಲ ಅಪ್ಪಾಜಿ ಅಮ್ಮನ ಜೊತೆಗೆ, ಅದೇನೋ ಆಗಲಿಲ್ಲ ಆ ಟೈಮಲ್ಲಿ.
ಓಕೆ ಓಕೆ. ಅಂದ್ರೆ ಅವ್ರ ಮನೇಲೇ ಬಂದು ಪಾಠ ಹಾಂ ಹಾಂ. ಓದಕ್ಕಾಗ್ಲಿಲ್ಲ.
ಹಾಂ,
ನೀವು ಮಾಡೋ ಅಡುಗೆ ಎಲ್ಲ ಯಾವ್ದು ಇಷ್ಟಪಡ್ತೀರಿ?
ನಾನು ಅಡುಗೆ
<laughs> ಮಾಡಲ್ವಾ?
ಅವನೇ ಮಾಡಿದ್ರು ಕೂಡ ನಾನೇ ಮಾಡಿಲ್ಲ ಅಡುಗೆ.
ಹಾ. ಹೌದಾ? ಅವ್ರು ಏನೇನ್ ಮಾಡ್ಕೊಟ್ಟಿದ್ರು ಅಂತ ತಿನ್ನಕ್ ನಿಮ್ಗೆಲ್ಲ?
ಒಂದು ಸಲ ಸಾಂಬಾರು ಮಾಡಿದ್ದ, ಒಂದು ಸಲ ಮಟನ್ ಏನೋ ಮಾಡಿಸಿ ಕಳಿಸಿದ್ಲು ಅಶ್ವಿನಿ.
ಹಾ. ಹಾ, ಹಾ. ಹಾ.
ಅಪ್ಪು ಮಾಡ್ತಾ ಕೋವಿಡ್ ಟೈಮಲ್ಲಿ ಏನೇನೋ ಟ್ರೈ ಮಾಡ್ತಿದ್ನಂತೆ ಅವನು.
ಹಾ, ಮನೇಲಿ.
ಹ್ಞೂ, ನಮ್ಮ ಮನೆಯಿಂದ ಮಾಡಿಸಿ ಕಳಿಸ್ತಿದ್ದೆ ಏನಾದರೂ ಬೇಕಂತ ಕೇಳಿದಾಗ.
ಓಕೆ. ಹಾ. ಹಾ.
ಅದು ಬಿಟ್ಟರೆ ನಾನು ಮಾಡಿದ್ದೀನಿ, ಬಟ್ ನನಗೇನು ನೆನಪಿಲ್ಲ ಅವನು ಇಷ್ಟಪಟ್ಟಂಗೆ ಯಾವುದು.
ಓಕೆ ಮ್ಯಾಮ್, ಅಶ್ವಿನಿ ಮೇಡಮ್ ಹತ್ರ ಮಾತಾಡಿದ್ರ ಆ ದಿನ ಬೆಳಿಗ್ಗೆಲ್ಲ ಏನೇನು ಕನ್ವರ್ಸೇಷನ್ ಆಗಿತ್ತು ಅಂತ ಏನಾದ್ರು ಯಾವತ್ತು ಶೇರ್ ಮಾಡಿದಾರಾ ನಿಮ್ಮ ಹತ್ರ ಅಂತ ಹೇಳಿ?
ಇಲ್ಲಮ್ಮ, ಬಗ್ಗೆ ಮಾತಾಡ.
ಏನು ಮಾತಾಡಿಲ್ಲ. ಈಗ ಅವರು ಕೂಡ ಸ್ಟ್ರಾಂಗ್ ಆಗಿ ನಿಂತು ಎಲ್ಲ ನಡೆಸ್ತಾ ಇದ್ದಾರೆ, ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ ಅಂತ ಹೇಳಿ ma'am?
ಹ್ಞೂ, Time makes the person.
Hmm.
She has to.
Okay ma'am, finally Appu sir ಹುಟ್ಟುಹಬ್ಬ, ನಿಮ್ಮ ಕಡೆಯಿಂದ ಅಪ್ಪು ಸರ್ಗೆ ಒಂದು ವಿಶಸ್ ಅಂಡ್ ಅವ್ರನ್ನ ಪೂಜೆ ಮಾಡುವಂಥ ಅಭಿಮಾನಿಗಳ ಪ್ರೀತಿಗೆ ಏನು ಹೇಳ್ತೀರಾ ಕೊನೆಯದಾಗಿ?
ಹ್ಞೂ, ಅವರೆಲ್ಲರ ಮೂಲಕ ಅಪ್ಪುಗೆ ನಾನು ವಿಶ್ ಮಾಡ್ತೀನಿ. Wish you happy birthday Appu. Let us all have a great year. ನಿನ್ನ ಹೆಸರು ಹೇಳ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿರಬೇಕು ಅಷ್ಟೆ.
Okay. Yes ma'am. Yes.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.